ಪರಿಸರ ಸ್ನೇಹಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಗಾಗಿ ದಾಂಡೇಲಿಯಲ್ಲಿ ಜಾಗೃತಿ ಜಾಥಾ. ದಾಂಡೇಲಿ ನಗರದ ರೋಟರಿ ಕ್ಲಬ್, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಹಾಗೂ ಪೊಲೀಸ್ ಇಲಾಖೆಯ ಸಂಯುಕ್ತ ಆಶ್ರಯದಡಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಗಾಗಿ ಜನಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಇಂದು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದಾಂಡೇಲಿ ನಗರದ ರೋಟರಿ ಶಾಲೆಯ ಆವರಣದಿಂದ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ರಾಹುಲ್ ಬಾವಾಜಿಯವರು, ಪರಿಸರ ಸಂರಕ್ಷಣೆಯ ನಿಟ್ಟಿನಲ್ಲಿ ಪರಿಸರ ಸ್ನೇಹಿಯಾಗಿರುವ ಮಣ್ಣಿನ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಈ ನಿಟ್ಟಿನಲ್ಲಿ ಜನಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ಈ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಅವರು, ಮಣ್ಣಿನ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುವ ಮೂಲಕ ಪರಿಸರ ಸಂರಕ್ಷಣೆಗೆ ಮೊದಲ ಆದ್ಯತೆಯನ್ನು ನೀಡಬೇಕು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯು ಪ್ರತಿ ವರ್ಷದಂತೆ ಈ ವರ್ಷವೂ ದಾಂಡೇಲಿಯ ಬಸವೇಶ್ವರ ನಗರದಲ್ಲಿ ಗಣಪತಿ ವಿಸರ್ಜನೆಗಾಗಿ ಹೊಂಡವನ್ನು ನಿರ್ಮಿಸಲಿದೆ. ಮನೆ ಮನೆಗಳಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿದ ನಂತರ ಈ ಹೊಂಡದಲ್ಲಿ ಗಣಪತಿಯನ್ನು ವಿಸರ್ಜನೆ ಮಾಡಬೇಕು ಎಂದು ಕರೆ ನೀಡಿದರು. ರೋಟರಿ ಕ್ಲಬ್ಬಿನ ಪ್ರಧಾನ ಕಾರ್ಯದರ್ಶಿ ಅಶುತೋಷ್ ಕುಮಾರ್ ರಾಯ್ ಅವರು, ಎಲ್ಲವನ್ನು ಕೊಡುವ ಪರಿಸರವನ್ನು ಸಂರಕ್ಷಣೆ ಮಾಡಬೇಕಾದ ಮಹತ್ವದ ಜವಾಬ್ದಾರಿ ನಮ್ಮೆಲ್ಲರದ್ದಾಗಿದೆ ಎಂದರು. ರೋಟರಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಲಿಯೋ ಪಿಂಟೋ, ರೋಟರಿ ಕ್ಲಬ್ಬಿನ ಪ್ರಮುಖರುಗಳಾದ S G Biradar, R P Naik, Shekhar Poojary, P S I I R Gaddekar ಮೊದಲಾದವರು ಮಾತನಾಡಿ, ಪರಿಸರ ಸ್ನೇಹಿಯಾಗಿರುವ ಮಣ್ಣಿನ ಗಣೇಶನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಆರಾಧಿಸುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಘವೇಂದ್ರ ಜೆಆರ್, ರೋಟರಿ ಕ್ಲಬ್ಬಿನ ಪ್ರಮುಖರುಗಳಾದ ಮಿಥುನ್ ನಾಯಕ್, ಪ್ರಕಾಶ್ ಕಣಿಮೆಹಳ್ಳಿ, ಸುಧಾಕರ್ ಶೆಟ್ಟಿ, ಡಾಕ್ಟರ್ ಆಸಿಫ್ ದಪೇದಾರ್, ಅಭಿಷೇಕ್ ಕನ್ಯಾಡಿ, ಡಾಕ್ಟರ್ ಅನೂಪ್ ಮರ್ದೋಡ್ಕರ್, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕ ವಿಭಾಗದ ಖಲೀಲ್ ಕುಲಕರ್ಣಿ, ರಾಜು ರೋಸಯ್ಯ ಹಾಗೂ ರೋಟರಿ ಶಾಲೆಯ ಶಿಕ್ಷಕರು ಮತ್ತು ರೋಟರಿ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ರೋಟರಿ ಶಾಲೆಯಿಂದ ಆರಂಭಗೊಂಡ ಜಾಗೃತಿ ಜಾಥಾವು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿತು.
ರೋಟರಿ ಕ್ಲಬ್ ದಾಂಡೇಲಿ ಹಾಗೂ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಮತ್ತು ನಮ್ಮ ಪೊಲೀಸ್ ಇಲಾಖೆಯಿಂದ ಒಂದು ಅವೇರ್ನೆಸ್ ರ್ಯಾಲಿ ಜಾಥಾವನ್ನು ಆ, ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಏನಂದರೆ, ಹೆಚ್ಚಾಗಿ ನಮ್ಮ ಮಣ್ಣಿನ ಗಣಪತಿಯನ್ನು ನಾವು ಆ, ನಿರ್ಮಾಣ ಮಾಡಬೇಕು ಮತ್ತು ಇಕೋ ಫ್ರೆಂಡ್ಲಿ ವೇದಲ್ಲಿ ಆಗಬೇಕು. ಪಿ ಒ ಪಿ ಏನಿದೆಯಲ್ಲ, ಅದು ನೀರಲ್ಲಿ ಡಿಸಾಲ್ವ್ ಆಗಲ್ಲ ಮತ್ತು ಹಾಗೆ ಆ, ಮೀನುಗಳು ಮತ್ತು ಬೇರೆ ಬೇರೆ ಜೀವಜಲಗಳಿಗೆ ಭಾಳ ತೊಂದರೆಯನ್ನು ಉಂಟು ಮಾಡುತ್ತೆ. ಸೊ ಇವತ್ತಿನ ಜಾಥಾ ನಮ್ಮ ಮಕ್ಕಳು ಹಾಗೂ ನಮ್ಮ ಎಲ್ಲ ವಿವಿಧ ಸಂಸ್ಥೆಗಳಿಂದ ಮಾಡುತ್ತಿರುವ ಉದ್ದೇಶ ಏನಂದರೆ, ಆದಷ್ಟು ಪಿ ಒ ಪಿ ಗಣಪತಿಯನ್ನು ನಾವು ನಿಷೇಧಿಸಬೇಕು, ಹಾಗೆ ಇಕೋ ಫ್ರೆಂಡ್ಲಿ ವೇದಿಂದ ನಮ್ಮ ಗಣಪತಿ ಹಬ್ಬವನ್ನು ನಾವು ಆಚರಣೆ ಮಾಡಿಕೊಳ್ಬೇಕು ಅಂತೇಳಿ ಆ, ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವು ಪ್ರತಿ ವರ್ಷ ಅಂತ ಈ ವರ್ಷನೂ ಬಸವೇಶ್ವರ ನಗರಲ್ಲಿ ಒಂದು ಕೃತ್ರಿಮ ಪಾಂಡನ್ನು ಮಾಡಿದ್ದೇವೆ. ನಾನು ಎಲ್ಲ ನಮ್ಮದು ದಾಂಡೇಲಿ ಜನತೆಗೆ ಕೇಳುವ ಏನಂದರೆ, ತಾವು ಆ ಗಣಪತಿ ವಿಸರ್ಜನೆಯನ್ನು ಆ ಪಾಂಡಲ್ಲಿ ಮಾಡಿರಿ. ದಯವಿಟ್ಟು ಆದಷ್ಟು ನಮ್ದು ಕಾಳಿ ನದಿಯಲ್ಲಿ ಗಣಪತಿ ವಿಸರ್ಜನೆ ಮಾಡೋದು ಬಂದ್ ಮಾಡ್ಬೇಕಂತ ನಾ ಕೇಳ್ಕೊಳ್ತೇನೆ. ಅದರಿಂದ ನಮ್ದು ಕಾಳಿ ನದಿ ಇದರಲ್ಲಿ P O P Ganapati dissolve ಆಗೋದಿಲ್ಲ, ಅದರಿಂದ ನಮ್ಮ ಮಾಲಿನ್ಯ ಆಗ್ತೈತೆ ಅಂತ ನಾನು ಹೇಳ್ತೇನೆ. ಎಲ್ಲರೂ ದಯಮಾಡಿ ನಮ್ಮ ಬಸವೇಶ್ವರ ನಗರಲ್ಲಿ ನಾವು ಒಂದು ಪಾಂಡ್ ಮಾಡಿದ್ದೇವೆ, ಅಲ್ಲೇ ಗಣಪತಿ ವಿಸರ್ಜನೆ ಮಾಡಿರಿ ಅಂತ ಕೇಳ್ಕೊಳ್ತಾ ಇದ್ದೇವೆ.
जो त्यौहार है इसमें जो है मट्टी का अगर हम गणपति बनाते हैं तो इसमें जो है पोल्यूशन का प्रॉब्लम नहीं रहेगा और मट्टी जो है पिघल कर जो है नदी में निकल जाएगा। ये प्लास्टिक जो पैरोप्लास्टिक का है, इसे वो थोड़ा दिक्कत हो रहा है, पोल्यूशन का भी दिक्कत हो रहा है और नदी में प्रवाहित नहीं हो रहा है। पिछले साल जल नहीं होने के कारण ये पूरा दिखाई दे रहा था, तो इससे थोड़ा अच्छा नहीं लग रहा है। इसलिए हम लोग जो है अवेयरनेस कर लिए। हमारा रोटरी क्लब का प्रेसिडेंट जी तिवारी जी वेस्ट कोस्ट के तरफ से और पीएसआई सर ने सामूहिक रूप से ये एक रैली टाइप का निकाले हैं कि इसे आम पब्लिक जागरूक हो और मट्टी का ही गणपति इन फ्यूचर बनाने का प्रयास करे। धन्यवाद।
ಮಣ್ಣಿನ ಗಣಪತಿ ಆ, ವಾತಾವರಣಕ್ಕೆ ಕಲುಷಿತ ಅಲ್ಲ. ನಾವು ಪಿ ಒ ಪಿ ಗಣಪತಿ ಮಾಡೋದ್ರಿಂದ ವಾತಾವರಣಕ್ಕೆ ಕಲುಷಿತ ಆಗುತ್ತೆ, ನೀರು ಕಲುಷಿತ ಆಗುತ್ತೆ. ಈ ಒಂದು ಆ, ಜಾಗೃತಿ ಅಭಿಯಾನವನ್ನು ನಾವು ರೋಟರಿ ವತಿಯಿಂದ, ವೆಸ್ಟ್ ಕೋಸ್ಟ್ ವತಿಯಿಂದ, ಪೊಲೀಸ್ ಇಲಾಖೆ ವತಿಯಿಂದ ಜನರಿಗೆ ಮುಟ್ಟುವ ಹಾಗೆ ನಾವು ಈ ಒಂದು ಕಾರ್ಯಕ್ರಮ ಮಾಡಿದ್ದೇವೆ. ಎಲ್ಲರೂ ಇದನ್ನು ಅನುಸರಿಸಿ ಅಂತ ಹೇಳಿ ನಮ್ಮ ಸವಿನಯ ವಿನಂತಿ.
ಕಾಳಿ ನದಿ ನೀರನ್ನು ಇನ್ನು ಮುಂದೆ ನಾವು ಹಿಂಗೆ ಪಿ ಒ ಪಿ ಗಣಪತಿ ಮಾಡೋದ್ರಿಂದ ಆ, ಕಾಳಿ ನದಿ ಮುಂದೆ ಮಾತು ಭಾಳ ಕುಶಲಿ ಕುಲುಷಿತ ಆಗ್ಬೋದು. ಆದ ಕಾರಣ ದಯವಿಟ್ಟು ಎಲ್ಲರೂ ಮಣ್ಣಿನ ಗಣಪತಿಯನ್ನು ತಂದು ಪೂಜೆ ಮಾಡಿ, ಆದಷ್ಟು ಸಣ್ಣ ಗಣಪತಿನ ತಂದು ಮಾಡಿ. ನೀವು ಪಿ ಒ ಪಿಯಿಂದ ಮಾಡೋದಿದ್ರು ಅದನ್ನು ದೊಡ್ಡದು ಮಾಡಿ ವರ್ಷಾಂತ ಅದನ್ನೇ ಇಟ್ಟುಕೊಳ್ಬೇಕು, ಅದನ್ನು ನದಿಗೆ ಬಿಡಬಾರ್ದಂತ ತಾ ಎಲ್ಲ ಗಣಪತಿ ಮಂಡಲವರಲ್ಲಿ, ಗಣಪತಿ ಮಾಡೋರಲ್ಲಿ ವಿನಂತಿಸುತ್ತೇನೆ.
ಏನಿಲ್ಲ, ಈಗ ಪಿ ಒ ಪಿ ಗಣಪತಿ ಆಗಲಿ ಬೇರೆ ಅದರಲ್ಲೇ ರಾಸಾಯನಿಕ ಇರುತ್ತೆ. ಆ ರಾಸಾಯನಿಕ ನೀರಿನಲ್ಲಿ ಒಂದು ಕಲುಷಿತಗೊಂಡ ಕುಡಿಲಿಕ್ಕೆ ಯೋಗ್ಯ ಆಗೋದಿಲ್ಲ ನೀರು. ಆ ದೃಷ್ಟಿಯಿಂದ ನಾವು ರೋಟರಿ ಕ್ಲಬ್ಬು, ಪೊಲೀಸ್ ಡಿಪಾರ್ಟ್ಮೆಂಟು ಹಾಗೂ ವೆಸ್ಟ್ ಕೋಸ್ಟ್ ಸೇರ್ಕೊಂಡು ಈ ಪರಿಸರವನ್ನು ಉಳಿಸೋ ಸಲುವಾಗಿ ಆ ಪರಿಸರ ಸ್ನೇಹಿಯಾದಂಥ ಗಣಪತಿಯನ್ನು ಕೂರಿಸಿ ಅದನ್ನು ಅವರು ಒಂದು ವೆಸ್ಟ್ ಕೋಸ್ಟ್ ಅವ್ರು ಏನೋ ಒಂದು ಪರ್ಟಿಕ್ಯುಲರ್ ಒಂದು ಪಾಂಡ್ ಏನು ಮಾಡಿದ್ದಾರೆ ಗಣಪತಿ ವಿಮರ್ಶನೆ ಮಾಡಲಿಕ್ಕೆ, ಅಲ್ಲೇ ಮಾಡಬೇಕಂತ ನಾನು ಎಲ್ಲ ಈ ಮ- ನಿಮ್ಮ ಮಾಧ್ಯಮ ಮುಖಾಂತರ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.
ದಾಂಡೇಲಿ ಅಂದರೆ ನಾವು ಒಳ್ಳೆ ಪರಿಸರದಲ್ಲಿ ಇರ್ತೇವೆ. ಯಾಕಂದರೆ ಇಲ್ಲೆಲ್ಲ ಕಾಡೇ ಇದ್ದಾವೆ. ನಾವು ಒಳ್ಳೆ ಪರಿಸರದಲ್ಲಿ ಇರುವಾಗ ಈ ಚೌತಿ ಹಬ್ಬನ ನಾವು ಉತ್ಸಾಹದಿಂದ ವಿಜೃಂಭಣೆಯಿಂದ ಮಾಡ್ತೇವೆ. ಆದರೆ ನಾವು ಪಿ ಒ ಪಿ ಗಣಪತಿ ಮಾಡೋದ್ರಿಂದ ಇದರ ದುಷ್ಪರಿಣಾಮಗಳು ಎಲ್ಲರಿಗೂ ಗೊತ್ತಿದೆ. ಆದ್ದರಿಂದ ನನ್ನ ನಂದು ಒಂದು ರಿಕ್ವೆಸ್ಟ್ ಅಂದರೆ ಮಣ್ಣಿನ ಗಣಪತಿಯನ್ನು ಮಾಡಿ ಪರಿಸರವನ್ನು ಉಳಿಸಿ.